ಕೊಟ್ಟೂರು ತಾಲೂಕಿನ ಉಜ್ಜಿನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಪದಚ್ಯುತಿ. ಅಧ್ಯಕ್ಷೆಯಾದ ನಿಂಗಮ್ಮಳ ವಿರುದ್ಧ ದಿನಾಂಕ ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹತ್ತೊಂಬತ್ತು ಜನ ಸದಸ್ಯರು ಸರಿಯಾದ ಸಮಯಕ್ಕೆ ಹಾಜರಿದ್ದು, ಸಹಾಯಕ ಆಯುಕ್ತರಾದ ಚಿದಾನಂದ ಗುರುಸ್ವಾಮಿ ಅಧ್ಯಕ್ಷತೆಯಲ್ಲಿ ಇತ್ತೀಚೆಗೆ ನಡೆದ ಸಭೆಯಲ್ಲಿ ಇಪ್ಪತ್ತೆರಡು ಜನ ಸದಸ್ಯರ ಪೈಕಿ ಹತ್ತೊಂಬತ್ತು ಸದಸ್ಯರು ಸಭೆಯಲ್ಲಿ ಕೈಗಳನ್ನು ಎತ್ತುವ ಮೂಲಕ ಮತ ಚಲಾಯಿಸಿ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಲಾಯಿತು. ಅಧ್ಯಕ್ಷೆಯಾದ ಡಿ ನಿಂಗಮ್ಮ ಇವರನ್ನ ಪದಚ್ಯುತಿ ಮಾಡಲಾಗಿದೆ ಎಂದು ಸಭೆಯಲ್ಲಿ ಅಂಗೀಕರಿಸಲಾಯಿತು. ಈ ನಡುವೆ ನಮ್ಮ ಮಾಧ್ಯಮ ವರದಿಗಾರರು ಇಲ್ಲಿನ ಸದಸ್ಯರನ್ನ ವಿಚಾರಿಸಿದಾಗ ಅವರು ನಮ್ಮ ಸುದ್ದಿವಾಹಿನಿಗೆ ಪ್ರತಿಕ್ರಿಯಿಸಿದ್ದು ಹೀಗೆ. ಉಪಾಧ್ಯಕ್ಷರಾದ ಪುಷ್ಪವತಿ ರೇವಣ್ಣ, ಸದಸ್ಯರು ಶಿವಗಂಗಮ್ಮ ಕುರುಗೋಡು, ಸಿದ್ದೇಶ್ ವಿ ಲೋಕಣ್ಣ, ಶಕೀಲ ಬಿ ನೂರುಲ್ಲಾ ಇತರರು ಮಾತನಾಡಿ, ಅಧ್ಯಕ್ಷರು ಮಾಡಿರುವ ನೂರಾರು ಲೋಪದೋಷಗಳನ್ನ ಹೇಳುವುದರ ಮುಖಾಂತರ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಸುಮಾರು ಎರಡು ವರ್ಷಗಳಿಂದ ನಮ್ಮ ಯಾವುದೇ ಕಾಮಗಾರಿಗಳಿಗೆ ಸರಿಯಾದ ಪ್ರೇರಣೆಯನ್ನು ನೀಡದೆ ತಟಸ್ಥವಾಗಿರುವಂತೆ ಹಾಗೂ ಸರಿಯಾದ ನಮ್ಮ ಬಿಲ್ಲುಗಳಿಗೂ ಸಹ ಸಹಿಯನ್ನು ಹಾಕಲಿಕ್ಕೆ ನಾವೇ ಅವರ ಗ್ರಾಮಕ್ಕೆ ಹೋಗಿ ಗೋಗರೆದರೂ ಸಹಿ ಮಾಡುವುದು ಕಷ್ಟವಾಗಿತ್ತು. ಸಾಮಾನ್ಯ ಸಭೆಯನ್ನು ನಾಲ್ಕು ಮತ್ತು ಐದು ತಿಂಗಳಿಗೊಮ್ಮೆ ಕರೆದಿರುತ್ತಾರೆ. ಈ ಸಭೆಗೆ ಅಧ್ಯಕ್ಷರೇ ಸಭೆಗೆ ಹಾಜರಾಗುವುದಂತೂ ತುಂಬಾ ವಿರಳವಾಗಿತ್ತು ಹಾಗೂ ಅಧಿಕಾರಿಗಳ ಮೇಲೆ ದರ್ಪವನ್ನ ತೋರಿಸುತ್ತಾರೆ ಹಾಗೂ ಸಿಬ್ಬಂದಿ ವೇತನವನ್ನ ಸರಿಯಾಗಿ ಬಿಲ್ ಪಾಸ್ ಮಾಡಿರುವುದಿಲ್ಲ. ನರೇಗಾ ಕೂಲಿ ಕಾರ್ಮಿಕರಿಗೆ ವೇತನ ಪಾವತಿಸಲಿಕ್ಕೆ ತಮ್ಮ ತಂಬನ್ನು ಹಾಕದೇ ಇರುವ ಕಾರಣ ಅದು ಇಒವರೆಗೂ ಹೋಗಿ ಲಾಗಿನ್ ಆಗಿ ಅಲ್ಲಿಂದ ಕೊನೆಗೆ ಬಿಲ್ ಪಾವತಿಸಿ ಕಾರ್ಮಿಕರಿಗೆ ಕೂಲಿಯನ್ನ ಪಾವತಿಸಲಾಗಿತ್ತು. ಮತ್ತು ಎರಡು ತಿಂಗಳಾದರೂ ನಮಗೆ ಯಾವುದೇ ಕೆಲಸವನ್ನು ನೀಡದೆ ನಮ್ಮನ್ನ ವಂಚಿತರನ್ನಾಗಿ ಮಾಡಿರುತ್ತಾರೆ ಎಂದು ಡಿಎಸ್ಎಸ್ ಮುಖಂಡ ಹಾಗೂ ಮೇಟಿಯಾದ ವಸಂತ್ ಕುಮಾರ್ ಹಾಗೂ ನರೇಗಾ ಕೂಲಿ ಕಾರ್ಮಿಕರಾದ ತಿಪ್ಪಣ್ಣ ಇವರು ತಮ್ಮ ನೋವನ್ನ ನಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ಈ ಸಂದರ್ಭದಲ್ಲಿ ಪಂಚಾಯಿತಿಯ ಸದಸ್ಯರಾದ Manjunatha Swamy, Chowdappa, Ravi, Y B Lokesh, J Parasappa, K Parasappa, Muppinappa, Rekha Mariyappa, Rudramma Tippanna, Nagendrappa, Basamma Mallappa, Shivanna, Gowramma, Mallakka, Bhagyamma, Anjinappa, Bidigudda Chandappa ಹಾಗೂ ಗ್ರಾಮದ ಜನತೆ ಈ ಸಮಯದಲ್ಲಿ ಉಪಸ್ಥಿತರಿದ್ದರು. Madhubabu H, R five news bureau, Vijayanagara.
ಕಾಲ ಅವ್ರು ಸೆಲೆಕ್ಷನ್ ಆಗಿ ಅಧ್ಯಕ್ಷರಾಗಿ ಎರಡು ವರ್ಷ ಆಯ್ತು ಅಂತ ಹೇಳಿದಿರಿ. ಆ ಎರಡು ವರ್ಷದಲ್ಲಿ ನೀವು ನೀವೆಲ್ಲ ಸದಸ್ಯರಾಗಿ ಏನು ಕಾಮಗಾರಿಗಳನ್ನು ಮಾಡೇ ಇಲ್ವಾ?
ಮಾಡಿದ್ವಿ ಸರ್, ಕೆಲವು ಮಾಡಿದ್ದೀವಿ.
ಮತ್ತು ಮಾಡಿದ್ವಿ ಅಂದಮೇಲೆ ಅದಕ್ಕೇನು ಬಿಲ್ ಸ್ಯಾಂಕ್ಷನ್ ಮಾಡಿಲ್ವಾ?
ಬಿಲ್ಲು ಶಾಂಕ್ಷನ್ ಮಾಡಿದ್ವಿ ಸರ್. ಈಗ ಆರು ತಿಂಗಳ ಇಂಚೆಯಿಂದ ಒಟ್ಟಾಗಿ ಯಾವ ಬಿಲ್ಗಳಿಗೆ ಸೈನ್ ಮಾಡಲ್ಲ ಅಂತಂದ್ರೆ ಅಟಿ ಮಾಡಕತ್ತಿದೆ.
ಹ್ಞೂ ಹ್ಞೂ
ಆ ಉದ್ಯೋಗ ಖಾತ್ರಿಯಲ್ಲಿ ಬಡವರು ರೈತರು ಕೆಲ್ಸಕ್ಕೆ ಹೋಗಿರ್ತಾರೆ, ಅವಕ್ಕೆ ಸೈನ್ ಮಾಡಿಲ್ಲ.
ಹೌದು.
ಅವ್ನು ಮಾಡಿದಕ್ಕೆ ಅವೆಲ್ಲ ಡಿಲೇಟ್ ಆಗಿದ್ದಾವೆ.
ಹಾಂ
ಅವರು ಸೈನ್ ಮಾಡಿದ್ದಕ್ಕಾಗಿ ತಂಬು ತಂಬು ಕೊಟ್ಟಿಲ್ಲ ನಾನು.
ರೈತರು ಕೂಡ ಅವ್ರು ಬಂದು ನಮ್ಮ ಪಂಚಾಯತಿ ಒಳಗೆ ಮುತ್ತಿಗೆ ಹಾಕ್ತೀವಿ, ತಂದು ಕೊಟ್ಟಿಲ್ಲ, ಮುತ್ತಿಗೆ ಹಾಕ್ತೀವಿ ಅಂತ ಅವ್ರ ಕೂಡ ರೈತರೆಲ್ಲ ನಮಗೆ ಇದು
ಹಾಂ
ಯುವ ಲಾಗಿನ್ಗೆ ಯಾಕೆ ಹೋಗ್ತದೆ ಸರ್
ಮಾಡಿದ್ದಾರೆ.
ಈ ನರೇಗಾದಲ್ಲಿ ಮಾಡಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಕ ಕೂಲಿ ಹಣ
ಅದು? ತಡಿ ತಡಿ ತಡಿ.
ಮಾಡಿಲ್ಲ ಸರ್, ಅವರು ಬಂದಿಲ್ಲ.
ಬಂದಿಲ್ಲ, ಸಂದಾಯ ಆಗಿಲ್ಲ.
E O login E O login E O sir login
ಅವ್ರು ಯುವ ಸರ್ ಮಾಡ್ಯಾರ ಸರ್, ಬಿಲ್
ಇವು ಲಾಗಿನಿಗೆ ಯಾಕೆ
ಹಾಂ ಹಾಂ
ಮಾಡಿಲ್ಲ.
ಹೋಗ್ತಾವ ಅದು?
ಆಮೇಲೆ ಮೀಟಿಂಗ್ ಕರೀತಾರ.
ಹಾಂ ಹ್ಞೂ
ಮೀಟಿಂಗ್ ಕರೆದ್ಮೇಲೆ ನಾವೆಲ್ಲ ಕಲ್ತಿರ್ತೀವಿ. ಅವ್ರ ತಾಯಿ ಕರ್ಕೊಂಡು ಅವ್ನ ತೆಗಿತಾ ಹೋಗ್ತಾನೆ.
ಹಾಂ
ಮೀಟಿಂಗ್ ಮೊದಲು ಎರಡು ಮೂರು ಮೀಟಿಂಗ್ ಆ ಥರ ಮಾಡಿದ್ವಿ. ಆಮೇಲೆ ಏನು ಬಿಲ್ ಆಗ್ಯಾವ ಅಂತ ಹೇಳ್ತಾನಲ್ಲ, ನಾವಿನ್ನೂ ಬಿಲ್ ಬರ್ಸಿಲ್ಲ.
ಹಾಂ
ಕೆಲವು ಬರ್ಸಿ ಬಂದೀವಿ. ಅವ್ನು ಸೈನ್ ಮಾಡಿದಾನ.
ಹ್ಞೂ
ಅವನೆಲ್ಲ ಬಿಲ್ ಡ್ರಾ ಮಾಡ್ಯಾನ. ನಾವಿನ್ನೂ ಸೈನ್ ಮಾಡಿಲ್ಲ, ನಾವಿನ್ನೂ ಬರ್ಸ್ಕೊಂಬಂದ್ರು ಕೆಲವು.
ಹ್ಞೂ ಹ್ಞೂ
ಅವನ ತಿಂದು ಮತ್ತೆ ನಮಗೆ ಅವ ಇದನ್ನು ಸೈನ್ ಮಾಡಿಲ್ಲ.
ಅಧ್ಯಕ್ಷರೆಲ್ಲ ಬಿಲ್ ಡ್ರಾ ಆಗಿದ್ದಾವೆ,
ಅವನು ಮಾಡ್ಕೊಂಡ,
ಹೌದು, ಹದಿನೈದು
ಸದಸ್ಯರು ಆಗಿಲ್ಲ.
ಹಾಗೆ
ಅವನು ಮಾಡ್ಕೊಂಡ, ಅವ್ರೂರ
ಹದಿನೈದರಲ್ಲಿ ಅವರು ಬಿಲ್ ಡ್ರಾ ಆಗಿದ್ದಾವೆ,
ಹಾಂ ಹಾಂ
ಮಾಡ್ಕೊಂಡನ. ಇವ್ ಹೇಳ್ತಾನ,
ಅಲ್ಲ ಸರ್, ಅವನು
ನಮಗೆ ಮಾಡಿಲ್ಲ.
ಹ್ಞೂ
ಈಗ ನಾವು ಒಂದು ಪಂಚಾಯತಾಗ ಇದ್ದಾಗ ಅವನು ಏನು ಹೇಳ್ಯಾನ, ನಮ್ಮ ಹಳ್ಳಿಗೆ ಆಗಿ ಗೊತ್ತಿಲ್ಲ ಇವ್ರು ಅಂತ ಹೇಳ್ತಾನ.
ಅವನು ಮಾಡ್ಲಿಂದ ಕಾರಣಕ್ಕಲ್ಲ ಇವ ಲಾಗಿನಿಗೆ ಹೋಗಿರೋದದು.
ಹ್ಞೂ.
ಹಂಗಿದ್ರೆ ನಾವು ಯಾಕೆ ಮಾಡಿದ್ವಿ? ಈಗ ಅವು ಎರಡು ಬೆನಕನಹಳ್ಳಿ ಬೆಟ್ಟಗುಡ್ಡ ಸೇರಿದ ಮೇಲೆ ನಮ್ಮ ಪಂಚಾಯತಿ ಸೇರಿ.
R five news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.